ನಮಸ್ಕಾರ ಕರ್ನಾಟಕ. After long time live ಬರ್ತಾ ಇದೆ. ಟೇಕಿಂಗ್ ಕಳೆದ I think ಒಂದು ವಾರದಲ್ಲಿ ನಡೆದಂಥ ಘಟನೆಯನ್ನ ಸಂಕ್ಷಿಪ್ತವಾಗಿ ನೋಡೋದಾಯ್ತು ಅಂತಂದ್ರೆ, ಭೀಮನನ್ನ ಅರೆಸ್ಟ್ ಮಾಡಿ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೆ, ಏನಕ್ಕೆ ಅಂತಂದ್ರೆ, ಭೀಮಾ ತಂದಿದ್ದ ಬುರುಡೆಯ ವಿಚಾರವಾಗಿ ಭೀಮಾ ಇದನ್ನ ವಿಠಲ್ ಗೌಡ್ರೆ ಕೊಟ್ಟಿದ್ದು, ವಿಠಲ್ ಗೌಡ್ರೆ ಹೋಗಿ ಬಂಗ್ಲೆಗುಡ್ಡದಲ್ಲಿ ತಗೊಂಬಂದು ಎತ್ಕೊಂಬಂದು ಕೊಟ್ಟಿದ್ದು ಅಂತ SIT ಅವರಿಗೆ ಮಾಹಿತಿಯನ್ನ ಕೊಟ್ಟಿಲ್ಲ. ಎರಡನೇದಾಗಿ ಭೀಮಾ ಹೇಳ್ಬೇಕಾಗಿತ್ತು, ಬಂಗ್ಲೆಗುಡ್ಡದಲ್ಲಿ SIT ಅವರು ತನಿಖೆ ಮಾಡಬೇಕು ಅಂತ. ಯಾಕೆ ಅಂತ ಕೇಳಿ, ನಿನ್ನೆ ಮೊನ್ನೆ ಕಳೆದ 2 ದಿವಸದಿಂದ ಮಾಜರಿಗೆ ವಿಠಲ್ ಗೌಡನನ್ನ ಬಂಗ್ಲೆಗುಡ್ಡ ಕರ್ಕೊಂಡು ಹೋಗಿದ್ದಾರೆ. ನಾನು ಆ ವಿಡಿಯೋನು ಸಹ ಹಾಕಿದ್ದೇನೆ. ವಿಠಲ್ ಗೌಡನನ್ನ ಕೊಂಡ್ಗಣಕ್ಕೂ ಆಗಿಲ್ಲ, ಬೆದರ್ಸಕ್ಕೂ ಆಗಿಲ್ಲ. ಕಾರಣ ಯಾಕೆ ಅಂತಂದ್ರೆ, ವಿಠಲ್ ಗೌಡರು ಹೇಳಿದ್ರು, ಎಸ್, ಭೀಮನಿಗೆ ಹ್ಯೂಮನ್ ಸ್ಕೆಲಿಟನ್ ಕೊಟ್ಟಿದ್ದು ನಾನೇ, ಬಂಗ್ಲೆಗುಡ್ಡದಲ್ಲಿ ಎತ್ಕೊಂಬಂದು ಕೊಟ್ಟಿದ್ದು ಅಂತಾನೆ ಹೇಳಿದ್ದಾರೆ. So the only question is, ಈಗ ನಮಗನ್ಸೋದೇನು ಅಂತಂದ್ರೆ, 2 ಬಾರಿ ಬಂಗ್ಲೆಗುಡ್ಡಕ್ಕೆ ವಿಠಲ್ ಗೌಡನ್ ಕರ್ಕೊಂಡು ಹೋದಾಗ ಅಲ್ಲಿ ರಾಶಿ ರಾಶಿ, ಫಸ್ಟ್ ಟೈಮ್ ಹೋದಾಗ ಎರಡೋ ಮೂರೋ ಸಿಕ್ಕಿದೆ ಅಂತೆ, ಅಲ್ಲೆಲ್ಲ ಮಲಗಿಸಿದ್ದ ಹೆಣಗಳು ರಾಶಿ ಸೀಸ್ ಮಾಡಿಲ್ಲ. SIT ಅವರು ಅದನ್ನ ಜಪ್ತಿ ಮಾಡ್ಕೊಂಡಿಲ್ಲ, ಅದ್ರ ಬಗ್ಗೆ ಜಪ್ತಿ ಮಾಡಿಲ್ಲ. ಜಸ್ಟ್ ಇಮ್ಯಾಜಿನ್, ಈಗ ನಮಗೆ SIT ಅವರ ನಡೆ ಮೇಲೆ ಅನುಮಾನ ಮೂಡ್ತಾ ಇದೆ, ಯಾಕೆ ಜಪ್ತಿ ಮಾಡಿಲ್ಲ? ಅಲ್ಲಿ ಹ್ಯೂಮನ್ ರಿಮೇನ್ಸ್ ಇದ್ದಿದ್ದನ್ನ ಇವ್ರು ಅದನ್ನ ಯಾಕೆ ಸೀಸ್ ಮಾಡ್ಕೊಂಡು, ಇಷ್ಟು ದಿನ JCB ತಗೊಂಬಂದು ಅಗಿತಾ ಇದ್ರು. ಈಗ ವಿಠಲ್ ಗೌಡನ್ ಕರ್ಕೊಂಡು ಹೋದಾಗ ಬಂಗ್ಲೆಗೂಡದಲ್ಲಿ ಮೇಲೆ ಮೇಲೇನೆ ರಾಶಿ ರಾಶಿ ಹೆಣಗಳು ಸಿಗ್ತಾ ಇದೆ, ರಾಶಿ ರಾಶಿ ಸಿಗ್ತಾ ಇದೆ. SIT ಅವರು ಅದನ್ನ ಜಪ್ತಿ ಮಾಡ್ಕೊಂಡಿಲ್ಲ. ಈಗ ಇದು ಇವಾಗ SIT ಅವರು ಉತ್ತರ ಕೊಡಬೇಕು. ಮತ್ತೆ ಅದನ್ನ ನಾನು ಹೇಳ್ತಾ ಇಲ್ಲ, ವಿಠಲ್ ಗೌಡ, ಸೌಜನ್ಯ ಅವರ ಮಾವ, ಯಾರನ್ನ ಅವನ ಸ್ನೇಹಮಯಿ ಕೃಷ್ಣ ಬಾಯಿಗೆ ಬಂದಂಗೆ ಮಾತಾಡಿದ್ನೋ ಅಂದ್ರೆ ನೋಡಿ, ವಿಸಿಲ್ ಬ್ಲೋವರ್ಗಳನ್ನ ಕ್ಯಾರೆಕ್ಟರ್ ಅಸಾಸಿನೇಷನ್ ಒಂದ್ ಕಡೆ ಅವನು ರಾಕೇಶ್ ಶೆಟ್ಟಿ ಕೂತ್ಕೊಂಡು ಪವರ್ ಟಿವಿಲಿ ಮಾಡ್ತಾನೆ, ಇನ್ನೊಂದ್ ಕಡೆ ಇವನು ಯಾವನೋ ಸ್ನೇಹಮಯಿ ಕೃಷ್ಣ ಅಂತ ಇವನು ಯಾವನೋ ಇವನ್ ಕರ್ಕೊಂಬಂದು ಕ್ಯಾರೆಕ್ಟರ್ಲೆಸ್ ಆಗಿ ಆ ಕ್ಯಾರೆಕ್ಟರ್ ಅಸಾಸಿನೇಷನ್ ಅವ್ರನ್ನ ಮಾಡ್ತಾರೆ. ಒಂದ್ ಕಡೆ ಭೀಮನನ್ನ ಬಂಧನ ಮಾಡಿ, ಕಾರಣ ಗೊತ್ತಿಲ್ಲ ಅದೇನಕ್ಕೆ ಬಂಧನ ಮಾಡಿದಾರೆ ಅಂತ, ಬಂಧನ ಮಾಡಿ ಅಲ್ಲಿ ಬೆದರ್ಸೋದೋ ಎದುರ್ಸೋದೋ ಅಥವಾ ಕೊಂಡ್ಕೊಳೋದೋ, ಅವ್ರ ಲಾಯರ್ ಕೂಡ ಕಾಣಿಸ್ತಾ ಇದ್ರ. The biggest question is, ನನಗೆ ಮಾತಾಡಬಾರ್ದು ಅಂತ, ಬಟ್ is lawyer ಯಾರು ಕರ್ಕೊಂಬಂದ್ರು ನೋಡಿ, ಧನಂಜಯ ಅವರು ಇದುವರೆಗೂ ಕೂಡ ಇಷ್ಟೆಲ್ಲ ಘಟನೆ ನಡೆದ್ರು ಕೂಡ is not speaking, is not coming in public, is not even asking SIT. ಮತ್ತೆ ಎಲ್ಲೋದ್ರು ಧನಂಜಯ, ಎಲ್ಲೋದ್ರು ಅಡ್ವೊಕೇಟ್ ಧನಂಜಯ ಎಲ್ಲೋದ್ರು, ಯಾಕೆ ಮಾತಾಡ್ತಾ ಇಲ್ಲ? ಭೀಮನನ್ನ ಜಸ್ಟ್ because ಏನೋ ವಿಠಲ್ ಗೌಡ್ರು ಕೊಟ್ಟಂತ ಪಳವಳಿಕೆ ಬಗ್ಗೆ ಹೇಳಿಲ್ಲ ಅಂತ ಭೀಮನನ್ನ ಅರೆಸ್ಟ್ ಮಾಡಿ, ಅಲ್ಲಿ ಭೀಮನನ್ನೇನಾದ್ರೂ SIT ಅವರು, SIT ಅವರ ಮೂಲಗಳು ಅಥವಾ ಈ ಕೊಲೆಗಾರರೇನಾದ್ರೂ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರಾ? ಯಾಕಂದ್ರೆ that is what I am feeling. ಆಮೇಲೆ ಅಪಾರ್ಟ್ ಫ್ರಮ್ that, Vittal Gowda ಕರ್ಕೊಂಡು ಹೋದಂತ ಬಂಗ್ಲೆ ಗುಡ್ಡವನ್ನ ಒಂದು ಅಲ್ಲಿ ಸಿಕ್ಕಂತ ಪಳವಳಿಕೆಗಳನ್ನ SIT ಅವರು ನೆನ್ನೆನೂ ಮುಟ್ಟಿಲ್ಲ. ನೆನ್ನೆನೂ ಕೂಡ ರಾಶಿ ರಾಶಿ, ಆಸ್ ಪರ್ ವಿಠಲ್ ಗೌಡ, ರಾಶಿ ರಾಶಿ ಪಳವಳಿಕೆಗಳು, ಒಂದು ಮಗುವಿನ ಪಳವಳಿಕೆ, ಆಮೇಲೆ ಈ ಬ್ಲ್ಯಾಕ್ ಮ್ಯಾಜಿಕ್ ಮಾಡುವಂತ ಒಂದಷ್ಟು ಸಾಮಗ್ರಿಗಳು ಅಲ್ಲಿ ಸಿಕ್ಕಿದೆ ಅಂತ ವಿಠಲ್ ಗೌಡ ಹೇಳಿದ್ದಾರೆ. ಈಗ ವಿಠಲ್ ಗೌಡನಿಗೆ SIT ಅವರು, SIT has to protect him with ಆತನಿಗೆ ಪೊಲೀಸ್ ಸೆಕ್ಯೂರಿಟಿಯನ್ನ ಏನೋ SIT ಅವರು, ಸರ್ಕಾರ ಕೊಡಬೇಕಾಗಿದೆ. The witness has to be protected and he's the whistle blower. Vittal Gowda ಅನ್ನೋರು ವಿಸಿಲ್ ಬ್ಲೋವರು. ಆಮೇಲೆ ಬಂಗ್ಲೆಗುಡ್ಡ, ಬಂಗ್ಲೆಗುಡ್ಡ ಏನಿದೆ, ಧರ್ಮಸ್ಥಳದ ಬಂಗ್ಲೆಗುಡ್ಡ, ಇದನ್ನ SIT ಅವರು ಸೀಸ್ ಮಾಡಬೇಕು, ಪೊಲೀಸ್ ಸೀಸರ್ ಮಾಡ್ಬೇಕು. ಅದನ್ನ ಎಂಟೈರ್ ಗುಡ್ಡವನ್ನ ಪೊಲೀಸ್ ಸೆಕ್ಯೂರಿಟಿಯಿಂದ ಸೀಸ್ ಮಾಡಬೇಕಾಗತ್ತೆ. No human should enter it. ಯಾಕೆ ಅಂತಂದ್ರೆ ಅಲ್ಲಿ ರಾಶಿ ರಾಶಿ ನಿಮಗೆ ಏನೋ ಇಷ್ಟು ದಿನ ಕೇಳ್ತಾ ಇದ್ರಲ್ಲ, ಏನಪ್ಪ ಏನ್ರಾ ಲೇ, ಇಷ್ಟು ದಿನ ಕೇಳ್ತಾ ಇದ್ರಲ್ಲ, ಈಗ ಅಲ್ಲಿ ಬಂಗ್ಲೆಗುಡ್ಡದಲ್ಲಿ ರಾಶಿ ರಾಶಿ ಸಿಕ್ಕಿದೆ, ಯಾಕೆ ಸೀಸ್ ಮಾಡ್ತಲ್ಲ SIT ಅವರು? ಉತ್ತರ ಕೊಡ್ಲಿ ಇವಾಗ, ಸರ್ಕಾರ ಉತ್ತರ ಕೊಡ್ಲಿ. JCB ತಗೊಂಡೋಗಲ್ಲ ಅಗದಿದ್ದೇನೋ ಬೇಡದಿದ್ದ ಜಾಗದಲ್ಲಿ ಏನೋ JCBಗಳನ್ನ, ಪೋಕಿಲೆಗಳನ್ನ ತಗೊಂಡೋಗಿ ಅಗದಿದ್ದು ಅಗದಿದೆ. ಬಂಗ್ಲೆಗುಡದಲ್ಲಿ ರಾಶಿ ರಾಶಿ ಏನೋ ಹ್ಯೂಮನ್ ಸ್ಕೆಲಿಟನ್ಸು ಅಲ್ಲಿ ಬಿದ್ದಿದೆ. ನಿನ್ನೆ ಕೂಡ SIT ಅವರು ಜಪ್ತಿ ಮಾಡಿದ್ರೆ ಅದನ್ನ ಹಂಗೆ ಬಂದಿದ್ದಾರೆ. ಕಾರಣ ಕೇಳ್ಬೋದು SIT ಅವರಿಗೆ, ಯಾಕೆ ಮುಟ್ಟಿಲ್ಲ ಅಂತ. ಆಮೇಲೆ ಬಂಗ್ಲೆಗುಡ್ಡನ ಯಾಕೆ ಸೆಕ್ಯೂರಿಟಿ ಫೋರ್ಸ್ ಹಾಕಿ ಅದನ್ನ ಯಾಕೆ ಸೀಸ್ ಮಾಡಿಲ್ಲ? SIT ಅವರ ಉತ್ತರ ಕೊಡ್ಬೋದಾ? ಯಾರನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ ನೀವು? SIT ಯಾರನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ? ವಿಠಲ್ ಗೌಡನಿಗೆ, ವಿಠಲ್ ಗೌಡ ಕರ್ಕೊಂಡೋದಾಗ ಎರಡು ಸತಿ ಮಹಜರ್ ಕರ್ಕೊಂಡೋದಾಗ ಕೂಡ ನೀವು ನಿನ್ನೆ ಕೂಡ ರಾಶಿ ರಾಶಿ ಆ ಒಂದು ಮಗುವಿನ ಅಸ್ಥಿ ಪಂಜರ ಕೂಡ ಅಲ್ಲಿ ಬಿದ್ದಿತ್ತಂತೆ. ಮತ್ತೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರುವಂತ ಒಂದಷ್ಟು ಸಾಮಗ್ರಿಗಳಲ್ಲಿ ಬಿದ್ದಿತ್ತು. ನಿನ್ನೆ ಕೂಡ ಒಂದಷ್ಟು ಬಿದ್ದಿತ್ತು. ಯಾಕೆ ಸೀಸ್ ಮಾಡಿಲ್ಲ? SIT ಯಾಕೆ ಸೀಸ್ ಮಾಡಿಲ್ಲ? ಈಗ ಮಾಧ್ಯಮಗಳಿಗೆ ಬಾಯಿ ಬಿದ್ದೋಗಿದ್ಯಾ? ಬುರುಡೆ ಅಂತ ಹೇಳ್ತಾ ಇದ್ರಲ್ಲ ನಾನು, ಬೈ ಬೇವರ್ಸಿ ಬ್ರೀಫ್ ಕೇಸ್ ಮಾಧ್ಯಮಗಳ, ಹೋಗ್ರಿ ಬಂಗ್ಲೆಗುಡ್ಡಕ್ಕೆ, ಕೇಳ್ರಿ ಇವಾಗ. SIT ಕೇಳ್ರ, ತಾಕತ್ತಿದ್ರೆ ಸರ್ಕಾರನ ಕೇಳ್ರಿ, ಯಾಕೆ ಸೀಸ್ ಮಾಡಿಲ್ಲ ಅಂತ. ಹಳೆ ಬೇವರ್ಸಿಗಳು ತಗೊಂಬಂದು ಬುರುಡೆ ಬುರುಡೆ ಅಂತ. ಯಾರೋ ಬುರುಡೆ ಲೇ, ಅಲ್ಲಿ ಆಗಿದೆ ಹತ್ಯಾಕಾಂಡ. ನಿಮ್ಮ ಮನೆಯವ್ರದ್ದು, ನಿನ್ನ ಹೆಂಡ್ತಿದೋ, ನಿಮ್ಮ ಮಕ್ಕಳದು, ನಿಮ್ಮ ಫ್ಯಾಮಿಲಿದು ಅಲ್ಲಿ ಏನಾದ್ರು ಹತ್ಯಾಕಾಂಡ ಆಗಿ ಅವ್ರ ಹೆಣ ಆ ಬಂಗ್ಲೆಗುಡ್ಡದಲ್ಲಿ ಅನಾಥವಾಗಿ ಬಿದ್ದಿದ್ರೆ ನಿಮ್ಗೆ ಗೊತ್ತಾಗಿರೋದು. ನೀವು ಅವಾಗ ಬುರುಡೆ ಅಂತ ಹೇಳ್ತಾ ಇರ್ಲಿಲ್ಲ. ಅಯ್ಯೋ ನಮ್ಮವ್ರು ಹೋಗ್ಬಿಟ್ರೆ, ನಮ್ಮವ್ರು ಸತ್ತೋಗ್ಬಿಟ್ರೆ, ನಮ್ಮ ಮಕ್ಕಳು ಸತ್ತೋಗ್ಬಿಟ್ರೆ ಅಂತ ಹೇಳಿದ್ರು. ನಿಮಗೇನಾಗ್ಬೇಕಾಗಿದೆ? ಯಾರ್ದೋ ಹೆಣ್ಮಕ್ಳು, ಯಾರ್ದೋ ಗಂಡು ಮಕ್ಳು, ಯಾರ್ದೋ ಮಕ್ಕಳನ್ನ ಸಾಯಿಸಿ ತಗೊಂಡಾಗ ಅಲ್ಲಿ ಬಿಸಾಕಿದ್ದಾರೆ. ನಿನ್ನೆ ಕೂಡ SIT ಅವರು ಜಪ್ತಿ ಮಾಡಿಲ್ಲ. ಯಾಕೆ ಮಾಡಿಲ್ಲ? ವೈ ಎಕ್ಸುಮೇಷನ್? ಇಲ್ಲಿ JCB ತಗೊಂಬಂದು ಜನಗಳಿಗೆ ಗೂಬೆ ಕುಣ್ಸಿದ್ರಲ್ಲ ಜೈನು SIT ಅವರು, ನಿನ್ನೆ ಅಲ್ಲೇ ಸಿಕ್ಕಿದೆಯಲ್ಲ ಮಹಜರ್ ಮಾಡ್ಬೇಕಾದ್ರೆ, why they didn't seize the human remains? This is my question.
ಮಾಡಕ್ ಕೆಲಸ ಇಲ್ಲ. ನಮ್ಮಂತವ್ರ ಮೇಲೆ FIR ಹಾಕಿ ಇಲ್ಲಿಂದ ಬೆಳ್ತಂಗಡಿ ಕರೆಯೋದು. ನಾವು ಬಂದು ನಿಮ್ಮನ್ನ ಯಾರೋ ಪ್ರಶ್ನೆ ಮಾಡ್ತಾರೆ, SIT ಅವ್ರನ್ನ ಯಾರೋ ಪ್ರಶ್ನೆ ಮಾಡ್ತಾರೆ, ಸರ್ಕಾರ ಯಾರೋ ಪ್ರಶ್ನೆ ಮಾಡ್ತಾರೆ. What is explanation from the home minister? Why ಅಲ್ಲಿ ನೆನ್ನೆ ಸಿಕ್ಕಂತ ಹ್ಯೂಮನ್ ರಿಮೈನ್ಸ್ ಅನ್ನ ಯಾಕೆ ಸೀಸ್ ಮಾಡಿಲ್ಲ? SIT ಹತ್ರ ಉತ್ತರ ಇದೆಯಾ? ಸರ್ಕಾರ ಉತ್ತರ ಕೊಡ್ಬೇಕಾಗತ್ತೆ. Definitely will file a complaint to the Supreme Court. ಇಲ್ಲಿ SIT ಅವರು ಗೇಮ್ ಆಡ್ತಾ ಇದ್ದಾರೆ. ಯಾಕೆ ವಿಠಲ್ ಗೌಡನ್ ಯಾಕೋ ಪ್ರೊಟೆಕ್ಷನ್ ಕೊಟ್ಟಿಲ್ಲ? Is the most sensitive ಏನೋ what call witness in the case. Vittal Gowda, Soujanya ಅವ್ರ ಮಾವನ್ಗೆ ಎರಡು ಸತಿ ತರ್ಕೊಂಡು ಹೋಗೋದನ್ನು ಕೂಡ ಅವನೇ ಆತನ ಇನ್ಫಾರ್ಮೇಶನ್ ಮೇಲೆ ನಮಗೆಲ್ಲ ಗೊತ್ತಾಗ್ತಾ ಇರೋದು. ಬಂಗ್ಲೆಗುಡ್ಡದಲ್ಲಿ ನೂರಾರು ಪಳವಳಿಕೆಗಳು ಬಿದ್ದಿವೆ, ನಿಮಗೆ ಏನೋ ಬಂದಿರೋದು ರೋಗ, ಯಾಕೋ ನೀನು ಸೀಸ್ ಮಾಡಿಲ್ಲ ಅದನ್ನ? ಯಾಕೆ ಸೀಸ್ ಮಾಡಿಲ್ಲ? Why that was not seized? ಯಾಕೆ ಯಾರನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ SIT ಅವರು? SIT ನೀವು ರಚನೆ ಮಾಡಿರೋದು ಏನೋ ಕೊಲೆಗಾರನ ಹುಡುಕಕ್ಕೆ ಬಂಧನ ಮಾಡಕ, ಅಥವಾ ವಿಟ್ನೆಸ್ಗಳು ಕಂಪ್ಲೇಂಟ್ಗಳು ನಮ್ಮಂತವ್ರು ಧ್ವನಿ ಮಾಡಿದವ್ರ ಮೇಲೆ FIRಗಳು ಮಾಡಿ ಮಜಾ ತಗೊಳಕ ನೀವು ಇದನ್ ಮಾಡಕ್ಕೋಸ್ಕರ SIT ಮಾಡ್ತಾರ ನೀವು? ಏ, we want Vittal Gowda to be protected. ಆತನಿಗೆ ಪೊಲೀಸ್ ಸೆಕ್ಯೂರಿಟಿ ಕೊಡಬೇಕು. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಸರ್ಕಾರ, ಹೋಮ್ ಮಿನಿಸ್ಟ್ರು, SIT 20 ಜನನೂ ಕೂಡ ನೀವು ಜೈಲ್ಗೆ ಹೋಗ್ತೀರಾ. ಯಾಕೆ ಬಂಗ್ಲೆಗುಡ್ಡನ ಯಾಕೆ ಸೀಸ್ ಮಾಡಿಲ್ಲ? Why SIT not seize Banglegudda? ಕೇಳ್ರ ಮಾಧ್ಯಮ, ಬೂಡೆ ಬೂಡೆ, ಏ ಬೂಡೆ ಮಾಧ್ಯಮಗಳ, ಬೂಡೆ ಬ್ರೀಫ್ ಕೇಸ್ ಮಾಧ್ಯಮಗಳ ಕೇಳ್ರಲೇ, ಯಾಕೋ ಸೀಸ್ ಮಾಡಿಲ್ಲ ಕೇಳ್ರ? SIT ಕೇಳೋ, ಹೋಮ್ ಮಿನಿಸ್ಟರ್ ಕೇಳ್ರೋ. ನೆನ್ನೆ ಸಹ ಸಿಕ್ಕಿದೆ. ನಿನ್ನೆ ಸಹ 5ಕ್ಕೂ ಹೆಚ್ಚು ಪಳವಳಿಕೆಗಳು ಅಲ್ಲಲ್ಲೇ ಓಪನ್ ಆಗಿ ಬಿದ್ದಿದೆ ಅಂತೆ. ಬೋಡೆಗಳು ತಲೆ ಮೇಲೆ ಬಂದು ಬಂದಿದೆ. JCBನೂ ಬೇಡ, ನಿಮ್ಮ ಅಜ್ಜಿ ತಲೆನೂ ಬೇಡ. ಬಂಗ್ಲೆ ಗುಡ್ಡದಲ್ಲಿ ಹೋಗ್ರೋ, ಹೋಗಿ ಸೀಸ್ ಮಾಡಿಸಿ, ಹೋಗಿ ನಾನು ವಿಡಿಯೋ ಮಾಡಿಸಿ ಕೇಳ್ರಿ SITನ ಏನ್ ಮಾಡಿದಾರಂತ, ಯಾಕೆ ಸೀಸ್ ಮಾಡಿಲ್ಲ? ನಾನ್ ಸೆನ್ಸ್. SIT ರಚನೆ ಮಾಡಿರೋದು ಕಂಪ್ಲೇಂಟ್ಗಳನ್ನ, ಸಾಕ್ಷಿದಾರಗಳನ್ನ ನಮ್ಮಂತ ಧ್ವನಿ ಮಾಡೋರ್ಗಳ ಮೇಲೆ ಸುಳ್ ಸುಳ್ಳು FIRಗಳು ಮಾಡಿ. ನೆನ್ನೆ ಯಾವ್ದೋ ಬೆಂಗಳೂರು ಸಿಟಿನಲ್ಲಿ ಯಾರೋ ಡಾಕ್ಟರ್ ಜೈಮಾಲಾ ಅಂತೆ ಆಯಮ್ಮ ಕೊಟ್ಟಿಲ್ಲ. ಆಯಮ್ಮ ಯಾರನ್ನ ಹೆಸರು ಮೆನ್ಷನ್ ಮಾಡಿಲ್ಲ. ಆಯಮ್ಮನ್ ಗೊತ್ತಿಲ್ಲ, ನಾನು ಕಂಟಿಯಾರ ಅಂತೆ, ಅದಂತೆ ನಾನ್ ಸೆನ್ಸ್. ನಮಗ್ ಬಂದು ನೋಟಿಸ್ ಕೊಟ್ಟಾರ, ನಾನು ಹೋಗ್ಬೇಕು, ನಾಳೆ ಹೋಗಿ ಅಲ್ಲಿ ಅವ್ರಿಗೆ ಎಕ್ಸ್ಪ್ಲನೇಷನ್ ಕೊಡಬೇಕು. ಅಲ್ಲ, not mention anybody's name, why? ಏನು ಮೀನ್ ಏನ್ ಪೊಲೀಸರು ಏನು ಲೀಸ್ಗೆ ಹಚ್ಕೊಂಡಿದ್ದೀರಾ? ಯಾರು ಧ್ವನಿ ಮಾಡ್ತಾರೆ, ಯಾರು ಕಂಪ್ಲೇಂಟ್ ಕೊಡ್ತಾರೆ, ಅವ್ರುಗಳಿಗೆ ನೀವು ಬಾಧೆ ಕೊಡೋದು, ಸಾಕ್ಷಿದಾರಗಳಿಗೆ ಬಾಧೆ ಕೊಡೋದು. ಸಾಕ್ಷಿದಾರಗಳನ್ನ 6 ದಿವಸ ಇವನನ್ನ ಯಾರನ್ನ ಹೊಡ್ಕೊಲ್ ಆ ಮಹೇಶ್ ತಿಮರೋಡಿ ಅವ್ರ ಫ್ರೆಂಡು ಗಿರೀಶ್ ಮಟ್ಟಣ್ಣವರ್ 6 ದಿವಸ ಯಾವ್ದು ಅವನೇನ್ ಕೊಲೆ ಮಾಡೋನ? 6 ದಿವಸ ಎನ್ಕ್ವೈರಿ ಮಾಡಕ್ ನೀವು ಎನ್ಕ್ವೈರಿ ಯಾರನ್ನ ಮಾಡ್ಬೇಕು ಅಂತ ಮಾಡ್ತಾ ಇಲ್ಲ. ಬಂಗ್ಲೆಗುಡ್ಡದಲ್ಲಿ ಯಾರು ಬಿಸಾಕರು ಧರ್ಮಸ್ಥಳ ಪೊಲೀಸರು ನೋಟಿಸ್ ಕೊಡ್ಬೇಕು. ಧರ್ಮಸ್ಥಳ ಪೊಲೀಸರು ಕರ್ಸ್ಕೊಂಡಿಲ್ಲ ನೀವು. ಬೆಳ್ತಂಗಡಿ ಪೊಲೀಸರನ್ನ ಎನ್ಕ್ವೈರಿ ಮಾಡ್ಬೇಕು, ಅವ್ರನ್ನ ಎನ್ಕ್ವೈರಿ ಮಾಡ್ತಾ ಇಲ್ಲ. ಸೌಜನ್ಯ ಕೇಸಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಬಾಯಲ್ಲಿ ಬರ್ತದ ನನಗೆ. ಅವ್ನಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ? CID enquiry ಮಾಡ್ತಾ ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ? ಆಮೇಲೆ ಸರ್ಕಾರ ಇವನು ಡಾಕ್ಟರ್ ಆಡಮ್ ಮತ್ತೆ ಆಡಮ್ ಯಾರು ಪೋಸ್ಟ್ ಮಾರ್ಟಮ್ ಮಾಡಿದ್ರಲ್ಲ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿ ಅಂತ CBI ಹೇಳಿದ್ಮೇಲೆ CBI enquiry escape ಆಗಿದ್ದಾಳೆ ಡಾಕ್ಟರ್ ರಶ್ಮಿ. ಡಾಕ್ಟರ್ ರಶ್ಮಿ ಇದುವರೆಗೂ CBI ಎನ್ಕ್ವೈರಿಗೆ ಅಪಿಯರ್ ಆಗಿಲ್ಲ. ಅವಳಿಗೆ ಮತ್ತೆ ಸಸ್ಪೆನ್ಷನ್ ಮಾಡಿ ಮತ್ತೆ ಅವಳನ್ನ ಸರ್ಕಾರ ವಾಪಸ್ಸು ಕೆಲ್ಸಕ್ಕೆ ತಗೊಂಡಿದ್ದ. ಎಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಡಾಕ್ಟರ್ ರಶ್ಮಿ? ಡಾಕ್ಟರ್ ರಶ್ಮಿ ಮೇಲೆ ಕ್ರಮ ಯಾಕೆ ಜರುಗಿಸಲಿಲ್ಲ? Even after CBI telling Soujanya ಕೇಸಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದಂತ ಡಾಕ್ಟರ್ ರಶ್ಮಿ ಮೇಲೆ CBI ಇದೆ, CBI allegation ಮಾಡಿದೆ, ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿ ಅಂತ. ಇದುವರೆಗೂ ಸರ್ಕಾರ ಅವಳ ಮೇಲೆ ಕ್ರಮ ತಗೊಂಡಿಲ್ಲ. ಅವಳನ್ನೆಲ್ಲೋ ಪೋಸ್ಟಿಂಗ್ ಕೊಟ್ಟಿದ್ದಾರೆ. ಅವಳು ಡಾಕ್ಟರ್ ರಶ್ಮಿಗೆ ಪೋಸ್ಟಿಂಗ್ ಕೊಟ್ಟು ಎಷ್ಟು ದುಡ್ಡು ಇಸ್ಕೊಂಡ್ರೆ ಅವಳ ಹತ್ರ? ಎಷ್ಟು ದುಡ್ಡು ಇಸ್ಕೊಂಡ್ರೆ ಅವಳ ಹತ್ರ? ಈಗ ಕಸ್ತೂರ್ಬಾ ಹಾಸ್ಪಿಟಲ್ ಇಂದ ಎಲ್ಲ ಪಳವಳಿಕೆಗಳು ಬೆಂಗಳೂರಿಗಂತೆ. ನಿನ್ನೆ ಪಳವಳಿಕೆ ಸಿಕ್ತಲ್ಲ, ಅದನ್ನ ಯಾಕೆ SIT ಅವರು ಸೀಸ್ ಮಾಡಿಲ್ಲ? ಡಸ್ ಏನೋ ಸಿ ಏನೋ SIT has an explanation. Mohanty ಅವರ ನಿಮ್ಮಲ್ಲಿ ಎಕ್ಸ್ಪ್ಲನೇಷನ್ ಇದೆಯೇನ್ರಿ? ಏ ಬುಡೆ ಮಾಧ್ಯಮಗಳ ಬುಡೆ ಬುಡೆ ಅಂತ ಇದ್ರಲ್ವ, ಸಿಕ್ಕಿದೆ ರಾಶಿ ರಾಶಿ ಬುಡೆಗಳು. ವಿಠಲ್ ಗೌಡ ಹೇಳ್ತಾ ಇದ್ದಾನೆ, ಮಾತಾಡ್ರೋ ಇವಾಗಲೇ ಬುಲ್ಡ್ರ ಮೋಡ್ಮ. ಏ ಪವರ್ ಟಿವಿ ರಾಕೇಶ್ ಶೆಟ್ಟಿ ಮಾತಾಡೋ, ಮಾತಾಡು. ಯಾಕೆ ಬಾಯಿ ಬಿದ್ದೋಗಿದ್ಯಾ ನಿನಗೆ? ಬುಡೆ ಬುಡೆ ಅಂತ ಇದ್ದಲ್ಲ, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾ ಇದ್ದಲ್ಲ ಗಿರೀಶ್ ಮಠಣ್ಣವ್ರಿಗೆ. ಅವನು ಯಾವನ ಸ್ನೇಹಮಯಿ ಕೃಷ್ಣ ಅವನ್ ಕರ್ಕೊಂಬಂದು ವಿಠಲ್ ಗೌಡನ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾ ಇದ್ರಲ್ಲ ನೀವು. I mean whistle ಬ್ಲೋವರ್ಗಳ character assassination ಮಾಡ್ತೀರಾ? My foot idiots. ಎಷ್ಟೋ ಬ್ರೀಫ್ ಕೇಸ್ ತಗೊಂಡ್ರೆ ನೀವೆಲ್ಲ ಮಾಧ್ಯಮಗಳು, ಎಲ್ಲ ಮಾಧ್ಯಮಗಳೆಲ್ಲ, ಕೆಲ ಮಾಧ್ಯಮಗಳು ನಿಮ್ಮನ್ನ ಏನಂತ ಕರಿಬೇಕು? ಬುರ್ಡೆ ಬ್ರೀಫ್ ಕೇಸ್ ಮಾಧ್ಯಮಗಳು. ನಿಮ್ಗೆ ಏನೋ ನೈತಿಕತೆ ಇದೆ ಬುರ್ಡೆ ಅಂತ ಹೇಳಕ್ಕೆ? ಇಡಿಯಟ್ಸ್. ನೂರಾರು ವ್ಯಕ್ತಿಗಳ ಕೊಲೆಗಳಾಗಿದೆ ಅಲ್ಲಿ, ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕಿದ್ದಾರೆ. ಹ್ಯೂಮನ್ ರಿಮೇನ್ ಸಿಗ್ತಾ ಇದೆ. SIT ಅವರು ಯಾರನ್ನ ಅರೆಸ್ಟ್ ಮಾಡಬೇಕು ಅವರನ್ನ ಅರೆಸ್ಟ್ ಮಾಡ್ತಾರೆ, ಯಾರಿಗೆ ನೋಟಿಸ್ ಕೊಡ್ಬೇಕು ಕೊಡ್ತಾ ಇಲ್ಲ. ಧರ್ಮಸ್ಥಳ ಪೊಲೀಸರಿಗೆ ನೋಟಿಸ್ ಕೊಡ್ಬೇಕು. ಅಲ್ಲಿ 20 ವರ್ಷದಲ್ಲಿ ಯಾವನ್ ಯಾವನ್ ಕೆಲಸ ಮಾಡ್ದ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಎಲ್ಲವನ್ಗೂ ನೀವು ನೋಟಿಸ್ ಕೊಡ್ಬೇಕು. ಇದುವರೆಗೂ ಒಂದು ನೋಟಿಸ್ ಕೊಟ್ಟಿಲ್ಲ, ಒಬ್ಬ ಪೊಲೀಸರನ್ನ ಎನ್ಕ್ವೈರಿ ಮಾಡಿಲ್ಲ. ಧರ್ಮಸ್ಥಳ ಪೊಲೀಸರು ಫೇಲ್ಯೂರ್ ಇಂದ ಇದೆಲ್ಲ ಆಗ್ತಾ ಇರೋದು. ಬಂಗ್ಲೆಗುಡ್ಡದಲ್ಲಿ ರಾಶಿ ರಾಶಿ ತಂದಾಗಕ್ಕೆ ತಿಕ್ಲ ಯಾರಿಗನಾದ್ರು ಎಷ್ಟು ಧೈರ್ಯದ ತಗೊಂಬಂದು ಹ್ಯೂಮನ್ ರಿಮೈನ್ಸ್, ಸತ್ತಿರೋ ವ್ಯಕ್ತಿಗಳನ್ನ ತಗೊಂಬಂದು ಬಂಗ್ಲೆಗುಡ್ಡದಲ್ಲಿ ಬಿಸಾಕ್ತಾರೆ. ಇವಾಗ ಸಿಗ್ತಾ ಇದೆ. ಇದು ಧರ್ಮಸ್ಥಳ ಪೊಲೀಸವ್ರ ಮೇಲೆ ಕ್ರಮ ಯಾಕೆ ಆಗ್ತಿಲ್ಲ? SIT ಯಾಕೆ ನೋಟಿಸ್ ಕೊಟ್ಟಿಲ್ಲ ಧರ್ಮಸ್ಥಳ ಪೊಲೀಸವ್ರಿಗೆ? We want an explanation. ನೀವೇನೋ ಸಂವಿಧಾನಕ್ಕೋಗಿ ದೊಡ್ಡವರೇನಲ್ಲ SIT ಅವರು. ನೀವೇನು SIT ಅಂತ ಫಾರ್ಮ್ ಮಾಡ್ಬಿಟ್ರೆ ನಿಮ್ಗೆ ಇಷ್ಟ ಬಂದ ತನಿಖೆ ಮಾಡೋಕ್ಕಾಗಲ್ಲ. My only question is, ಈ ಯಾರೋ ಹುಡ್ಕೊಲ್ ಕಂಪ್ಲೇನೆಂಟ್ ಭೀಮಾ ಹೇಳೋದು ಒಂದೇ ಒಂದು ಸುಳ್ಳು ಇರ್ಬೋದು. ವಿಠಲ್ ಗೌಡ ಕೊಟ್ಟರೆ ನಿಮ್ಮ ಹತ್ರ ಹೇಳಿಲ್ಲ. ಈಗ ವಿಠಲ್ ಗೌಡನೇ ಬಂದು ನಾನೇ ಕೊಟ್ಟಿದ್ದೀನಿ ಅಂತ ನಿಮ್ಮ ಹತ್ರ ಒಪ್ಕೊಂಡಿದ್ದಾನೆ, ಮಾಜರ್ಗೆ ಬಂದಿದ್ದಾನೆ. ಎಲ್ಲಿ ಬುಲ್ಡೆ ಎತ್ಕೊಂಡ್ಬಂದು ಅಲ್ಲಿಂದ ತೋರಿಸಿದಾನೆ. ಅವ್ನು ತೋರಿಸ್ಬೇಕಾದ್ರೆ ಸಾಕಷ್ಟು ಹ್ಯೂಮನ್ ರಿಮೈನ್ಸ್ ಸಿಕ್ಕಿದೆ. ಬಂಗ್ಲೆ ಗುಡ್ಡನ ಸೀಸ್ ಮಾಡಿಲ್ಲ SIT ಅವರು. ಯಾಕೆ ಮಾಡಿಲ್ಲ ಸೀಸು? ನೀವು ಯಾಕೆ ಸೀಸ್ ಮಾಡಿಲ್ಲ?
ಅವನು ಯಾವನೋ ಒಬ್ಬ ನೇರವಾಗಿ ಬಿಜೆಪಿ ಅವ್ರ ಜೊತೆ ಸೇರ್ಕೊಂಡು ಈಗ ಆಮೇಲೆ ಮದ್ದೂರಲ್ಲಿ ಮಾಡ್ತಾ ಇರೋದು ಈ ಹಲ್ಕಟ್ ಬಿಜೆಪಿ ಅವರು ಧರ್ಮಸ್ಥಳ ಡಿವೇಟ್ ಮಾಡಕ್ಕೋಸ್ಕರ ಮದ್ದೂರಲ್ಲಿ. ಏಯ್, ಬಿಜೆಪಿಯವರ ಒಂದಲ್ಲ ಒಂದ್ ದಿವಸ ನೇಪಾಳದಲ್ಲಿ ಆಗಿರೋ ಗತಿ ಈ ಭಾರತದಲ್ಲಿ ನಿಮ್ಮಿಂದ ಆಗುತ್ತೆ. ಜನ ಬೀದಿಗೆ ಇಳಿದು ನಾಯಿಗೆ ಹೊಡೆದಂಗ್ ಹೊಡಿತಾರೆ ಒಂದಲ್ಲ ಒಂದ್ ದಿವಸ. ನೀವು ಮಾಡ್ತಾರ ಹಲ್ಕ ಕೆಲಸ. ಧರ್ಮಸ್ಥಳದಲ್ಲಿ ನಮ್ಮ ಹೆಣ್ಮಕ್ಳು ಸತ್ತೋಗಿದ್ರೆ ಅವ್ರಿಗೆ ನ್ಯಾಯ ಕೊಡ್ಸೋರು ಅಂತಂತಂದ್ರೆ ಆ ಮದ್ದೂರಲ್ಲಿ ಹೋಗಿ ದೇವ್ರ ವಿಚಾರ ಇಟ್ಕೊಂಡು ಬೇವರ್ಸಿಗಳ ನೀವು ಲೈ. ನಿಮ್ಮ ನಿಜವಾಗ್ಲೂ ಹೇಳ್ತೀನಿ, ನೇಪಾಳಕ್ಕೆ ಬಂದಿದ್ದ ಗತಿ ಇವತ್ತಲ್ಲ ನಾಳೆ ಬಂದೇ ಬರುತ್ತೆ. ನಾನು ಹೇಳ್ತೀನಲ್ಲ, ಆ ಸೌಜನ್ಯ ಅಂತ ಹೆಣ್ಣು ಮಕ್ಕಳಂತ ಶಾಪ, ಅಲ್ಲಿ ಸತ್ತಂತ ಹೆಣ್ಣು ಮಕ್ಕಳ ಶಾಪ, ಅಲ್ಲಿ ಸತ್ತಂತ ವ್ಯಕ್ತಿಗಳ ಶಾಪ. ನೀವೀಗ ಈ ಕಾಂಗ್ರೆಸ್ ಅವ್ರ ಜೊತೆ ಸೇರ್ಕೊಂಡು, ಈ ಕಾಂಗ್ರೆಸ್ ಅವರಲ್ಲಿ ಒಂದು ಟೀಮ್ ಅನ್ನ ನಿಮ್ ಜೊತೆ ಮಾಡ್ಕೊಂಡು ಈ ಕಂಪ್ಲೇಂಟ್ಗಳಿಗೆ ನನ್ನ ಮೇಲೆ 5 FIR. ಏ, ನಾನು ಏನೋ ಮಾಡಿದ್ದೀನಿ, ಪ್ರಶ್ನೆ ಮಾಡಿದಕ್ಕೆ 5 FIR. ಅದು ಯಾರೋ ನಿನ್ನೆ ಡಾಕ್ಟರ್ ಜೈಮಾಲಾ ಅಂತ ಆಯಮ್ಮ ಯಾರು ನನ್ನ ಹೆಸರು ಮೆನ್ಷನ್ ಮಾಡಿಲ್ಲ. ಇವ್ ನೋಡಿದ್ರೆ ಬೆಂಗಳೂರು ಪೊಲೀಸರು ನನಗೆ ನೋಟಿಸ್ ಕೊಟ್ಟವ್ರೆ, ಸೈಬರ್ ಕ್ರೈಮ್ ಅವರು. ಏನ್ ನಿಮ್ಗೇನ್ ಕೀಳಕ್ ಕೆಲಸ ಇಲ್ವಾ? ಜಸ್ಟ್ because ನಿಮ್ಮ ಹತ್ರ ಸರ್ಕಾರ ಇದೆ, ನೀವು ಕಂಪ್ಲೇಂಟ್ಗಳಿಗೆ, ವಿಸಿಲ್ ಬ್ಲೋವರ್ಗಳಿಗೆ, ಧ್ವನಿ ಎತ್ತೋ ನಮ್ಮಂತವ್ರುಗಳಿಗೆ ಸುಳ್ಳು ಸುಳ್ಳು FIRಗಳು ಮಾಡ್ಕೊಂಡು ನಮ್ಮನ್ನ ಹರಾಸ್ಮೆಂಟ್ ಮಾಡ್ಕೊಂಡು ಅಲ್ಲಿ ಯಾವನನ್ನ ಅರೆಸ್ಟ್ ಮಾಡಬೇಕು, ಯಾವನಿಗೆ ನೋಟಿಸ್ ಕೊಡಬೇಕು, ಯಾವ ಬಂಗ್ಲೆ ಗುಡ್ಡನ ಸೀಸ್ ಮಾಡಬೇಕು, ನಿಮ್ಗೆ ಸೀಸ್ ಮಾಡೋ ಯೋಗ್ಯತೆ ಇಲ್ಲ. ಪ್ರೊಟೆಕ್ಟ್ ಮಾಡಿ ಅವನನ್ನ. ವಿಠಲ್ ಗೌಡನ್ಗೆ ಪೊಲೀಸ್ ನಾನು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ನೋಡಿ, ನಿಮ್ಮ ವಯಸ್ಸಿಗೆ ಮರ್ಯಾದೆ ಇದೆ. ಅಲ್ಲಿ ಬಂಗ್ಲೆಗುಡ್ಡದಲ್ಲಿ ನೂರಾರು ನಿಮ್ಮ SIT ಅವರು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಒಂದು ಕಡೆ ಮಾಧ್ಯಮನ ಬಳಸಿ ಬುಲ್ಡೆ ಬುಲ್ಡೆ ಅಂತ ಇದ್ದಾರೆ. We really ಏನೋ don't want ಏನೋ media to use bloody ಬುರ್ಡೆ. ಈ ಬುರ್ಡೆ ಮತ್ತೆ ಏನೋ ಬ್ರೀಫ್ ಕೇಸ್ ಮಾಧ್ಯಮಗಳು ಈ ರೀತಿ ಅಪಪ್ರಚಾರ ಮಾಡೋದು. ಆಮೇಲೆ ಮೀನ್ ಭೀಮನ ಲಾಯರ್ ಧನಂಜಯ್ ಎಲ್ಲೋದ್ರು ಕೇಳಿ, ತಾಕತ್ತಿದ್ರೆ ಪ್ರಶ್ನೆ ಇದ್ರೆ ಯಾಕೋ ಕೇಳ್ತಾ ಇಲ್ಲ ನೀವು? Where is Bhima's lawyer Dhananjay? ಎಲ್ಲೋದ್ರು? ಯಾಕೆ ಸೈಲೆಂಟ್ ಆಗಿದ್ದಾರೆ? ಯಾಕೆ ಮಾತಾಡ್ತಾ ಇಲ್ಲ? Does media can question this? 20 ವರ್ಷದಿಂದ, 40 ವರ್ಷದಿಂದ ಈ ಘಟನೆಗಳು ನಡೀತದೆ. ಬಂಗ್ಲೆ ಗುಡ್ಡ ಒಂದು ಹ್ಯೂಮನ್ಗಳನ್ನ, ಸತ್ತಿರೋ ವ್ಯಕ್ತಿಗಳನ್ನ ತಗೊಂಡೋಗಕ್ಕೆ ಬಿಸಾಕಕ್ಕಾಗೋ ಒಂದು ಸ್ಟಾಕ್ ಯಾರ್ಡ್ ಆಗಿದೆ. It's a stock yard of ಏನೋ ಹ್ಯೂಮನ್ಸ್. ಯಾಕೆ ಆ ಬಂಗ್ಲೆ ಗುಡ್ಡನ ಸೀಸ್ ಮಾಡ್ತಾ ಇಲ್ಲ ಮಾಧ್ಯಮ? ಯಾಕೆ ನೀವು ಯಾಕೆ ಬಂಗ್ಲೆ ಗುಡ್ಡದ ಬಗ್ಗೆ ಕೇಳ್ತಾ? ನೀವೆಷ್ಟು ಬ್ರೀಫ್ ಕೇಸ್ ಇಸ್ಕೊಂಡಿದ್ದೀರೋ? ಹೇ ತಲಾರಟೆ ಈ ಇಡಿಯಟ್ ಮಾಧ್ಯಮಗಳ, ಎಲ್ಲರೂ ಅಲ್ಲ, ಕೆಲ ಮಾಧ್ಯಮಗಳು. ಏ ಪವರ್ ಟಿವಿ ರಾಕೇಶ್ ಶೆಟ್ಟಿ ಕೇಳ್ತಾ ಇದ್ದಲ್ಲೇನೋ, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ಕೊಂಡು ಬಂಗ್ಲೆಗುಡ್ಡದಲ್ಲಿ ನೂರಾರು ಪಳವಳಿಕೆಯಲ್ಲಿ ಸಿಕ್ಕಿದೆ. Vittal Gowda is a witness. ಇನ್ನೂ ಸೀಸ್ ಮಾಡಿಲ್ಲ SIT ಅವರು. ಕೇಳಲ್ಲ, ತಾಕತ್ತಿದ್ರೆ ನಿನ್ಗೆ ಕೇಳೋ. ಕ್ಯಾರೆಕ್ಟರ್ ಅಸಾಸಿನೇಷನ್ ಫೆಲೋ, ನಿನ್ ಮೇಲೆ ಕೂಡ ಫೈಲ್ ಆಗಿದೆ. The complaint has file to the media regulatory authority. ನಿನ್ನ ಲೈಸೆನ್ಸ್ ಅನ್ನ ಸೀಸ್ ಮಾಡಿಸ್ತೀನಿ ನಾನು. ಕುಮಾರಸ್ವಾಮಿ ಕೈಲಿ ಸೀಸ್ ಮಾಡ್ಸಕ್ಕಾಗಿಲ್ಲ, ನಾನ್ ಸೀಸ್ ಮಾಡಿಸ್ತೀನಿ.
We really pity the way the SIT is investigating the entire case. The entire case has been deviated purposefully, and the mission is to ಈ ಕೊಲೆಗಾರನ ಬಚಾವ್ ಮಾಡೋ ಅಂಥದ್ದು ಕೆಲಸವನ್ನ ಸ್ವತಃ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. CM ಅವರು ಮೌನವಾಗಿದ್ದಾರೆ, ಹೋಮ್ ಮಿನಿಸ್ಟರ್ ಎಲ್ಲ ಅಲ್ಲೆಲ್ಲ ಹೋಗಿ ಪೂಜೆಗಳು ಮಾಡ್ತಾ ಇದ್ದಾರೆ. ಬಂಗ್ಲೆಗುಡ್ಡದಲ್ಲಿ ಹತ್ತಾರು ಪಳವಳಿಕೆಗಳು ಸಿಕ್ಕಿದ್ರೆ ಅದನ್ನ ಸೀಸ್ ಮಾಡಿದ. ಇಲ್ಲೆಲ್ಲೋ JCBಗಳನ್ನ ಬಳಸೋದು, ಪೋಕ್ಲೇನ್ಗಳು ಬಳಸೋದು, ಮಾಧ್ಯಮನ ಬಳಸೋದು, ಸುಳ್ಳು ಸುದ್ದಿ ಹರಡಕ್ಕೆ. ನಿಜವಾದಂತ ಸುದ್ದಿ ಸಿಕ್ಕಿದಾಗ ಮಾಧ್ಯಮನೂ ಮಾತಾಡಲ್ಲ, SIT ಅವರು ಅದನ್ನ ಸೀಸ್ ಮಾಡಲ್ಲ. ಅಲ್ಟಿಮೇಟ್ಲಿ ಏ ಬಾಯ್ ಮುಚ್ಚಲು, ಅವ್ನು ಯಾವನ ಕಲ್ಲು ಹೊಡೆದ್ರೆ ತಗೊಂಡಾಗ ಅವನನ್ನು ಸೀಸ್ ಮಾಡಲಿ ಅವನ. ಯಾಕೆ ಬ್ರದರ್, ಗಣೇಶ ಹಬ್ಬದಲ್ಲಿ ಮುಸ್ಲಿಂ ಮಾಡಿ ತಪ್ಪಲ್ಲ, ತಪ್ಪು ಮಾಡಿದ್ರೆ ಅಲ್ಲಿ ಕಲ್ಲು ಹೊಡೆದ್ರೆ ಅವನ್ನ ಅರೆಸ್ಟ್ ಮಾಡಿ ಜೈಲು ಕಳ್ಸಕ್ಕೆ ಪೊಲೀಸರು ಇದ್ದಾರೆ. That's not an state issue. State issue ಬಂದ್ಬಿಟ್ಟೀಗ we want ಅಲ್ಲಿ ಮದ್ದೂರ್ ವಿಚಾರ ಮಾಡ್ತಾ ಇರೋದೇ ಬಿಜೆಪಿ ಅವರು. ಈ ಒಂದು ಬಿಜೆಪಿ ಅವ್ರಿಗೆ ನಿರುದ್ಯೋಗದ ಬಗ್ಗೆ ಮಾತಾಡಲ್ಲ, ಬೆಲೆ ಏರಿಕೆ ಬಗ್ಗೆ ಮಾತಾಡಲ್ಲ, ಜನರ ಜೇಬಲ್ಲಿ ದುಡ್ಡಿಲ್ಲ, ಅವ್ರ ಮಕ್ಕಳು EMI ಕಟ್ಟಕ್ಕಾಗ್ತಾ ಇಲ್ಲ, ಮಕ್ಕಳ ಫೀಸ್ ಜಾಸ್ತಿ ಆಗಿದೆ, ಇದ್ರ ಬಗ್ಗೆ ಮಾತಾಡಲ್ಲ ಬಿಜೆಪಿ ಅವರು. ಅವ್ರಿಗೆ ಕೋಮುವಾದವನ್ನ ಹರಡೋದು ಏನಕ್ಕೆ ಅಂತಂದ್ರೆ ಚಿಕ್ಕಮಗಳೂರು, ಮಂಗಳೂರು, ಧರ್ಮಸ್ಥಳ, ಉಜಿರೆ, ಉತ್ತರ ಕನ್ನಡ ಎಲ್ಲಾ ಕಡೆ ಬೇಸ್ ಕಳ್ಕೊಂಡಿದೆ. ಈಗ ಹೊಸ ಬೇಸನ್ನ ಕುಮಾರಣ್ಣ ನಿಮಗೆ ಬುದ್ಧಿ ಇಲ್ವಾ? ಅಲ್ಲಿ ಶಾಂತವಾಗಿದ್ದಂಥ ರೈತರ ನಾಡಲ್ಲಿ ನಿಮ್ಮ JDS ಗೆಲ್ತಾ ಇದ್ದಂಥ ಬೆಲ್ಟಲ್ಲಿ ಹೋಗ್ಬಿಟ್ಟು ಈ ಕೋತಿ ನನ್ನ ಮಕ್ಕಳನ್ನ ಬಿಟ್ಟಿದ್ದೀರಾ, ಅವ್ರು ನಿಮ್ಮನ್ನು ಖಾಲಿ ಮಾಡಿಸ್ತಾರೆ. ನೆಕ್ಸ್ಟ್ ಟೈಮು 3-4 ಬಂದ್ರೆ ಹೆಚ್ಚು, ಬರ್ದಿಟ್ಕೊಳ್ಳಿ, 3-4 ಬಂದ್ರೆ ಹೆಚ್ಚು. ಎನಿವೇ ಫರ್ಗೆಟ್ ಅಬೌಟ್ ಮದ್ದೂರು, ನಾನು ಮದ್ದೂರ್ ಬಗ್ಗೆ ಮಾತಾಡಕ್ ಹೋಗಲ್ಲ, ಹಾಳಾಗಿ ಹೋಗ್ಲಿ, ಯಾಕಂದ್ರೆ ಜನಗಳಿಗೆ ಬುದ್ಧಿ ಇಲ್ಲ, ನಾವೇನ್ ಮಾಡೋಕ್ಕಾಯ್ತದೆ. ಬಟ್ ಧರ್ಮಸ್ಥಳದ ವಿಚಾರದಲ್ಲಿ SIT ನಡೆ ತುಂಬಾ ತುಂಬಾ ಕೆಟ್ಟದಾಗಿದೆ. ಕೊಲೆಗಾರನ ರಕ್ಷಣೆ ಮಾಡ್ತಾ ಇದ್ದಾರೆ. ನೋಟಿಸ್ ಕೊಡಬೇಕಾದು ಧರ್ಮಸ್ಥಳ ಪೊಲೀಸವ್ರಿಗೆ, ಬಂಗ್ಲೆಗುಡ್ಡದಲ್ಲಿ ಹೆಣಗಳು ಹೆಂಗ್ ಬಂತು, ಹೆಣ ಹೆಂಗ್ ಬಂತು, ಅಲ್ಲಿ ಪಳವಳಿಕೆ ತಂದು ಬಿಸಾಕ್ದವ್ರು ಯಾರು, ಧರ್ಮಸ್ಥಳ ಪೊಲೀಸರು ಕಣ್ಣು ಬಾಯಿ ಮುಚ್ಕೊಂಡು ಹೆಂಗಿದ್ರು, ಅಲ್ಲಿ ಬಂದಂತ ಪೊಲೀಸ್ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳ ಕರ್ತವ್ಯ ಏನು, ಅವ್ರ ಇನ್ವಾಲ್ವ್ಮೆಂಟ್ ಏನು, ಎಷ್ಟೆಷ್ಟು ಕಾಸಿಸ್ಕೊಂಡಿದ್ರು, ಇದನ್ನೆಲ್ಲ ಬಿಸಾಕ್ಬೇಕಾದ್ರೆ ಕಣ್ಮುಚ್ಕೊಂಡಿರಕ್ಕೆ ಇವ್ರುಗಳಿಗೆ ಮತ್ತೆ ತಿಂಗಳು ತಿಂಗಳು ಮಾಮೂಲಿ ಕೊಲೆಗಾರರಿಂದ ಎಷ್ಟು ಬರ್ತಾ ಇತ್ತು, ಅಲ್ಲಿ ಬಂದಂತ ಮಿಸ್ಸಿಂಗ್ ಕೇಸುಗಳನ್ನ ಅಲ್ಲಾಗಿರುವಂತ ಮಿಸ್ಸಿಂಗ್ ಕೇಸುಗಳು, ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿರುವಂತ ಪಳೆಯುಳಿಕೆಗಳು ಎರಡೂ ಮ್ಯಾಚ್ ಆಗುತ್ತೆ. ಮಿಸ್ಸಿಂಗ್ ಕೇಸ್ ಅಲ್ಲ, ಸಾಯಿಸಿ ಬಂಗ್ಲೆಗುಡ್ಡದಲ್ಲಿ ಬಿಸಾಕಿದ್ದಾರೆ, ಇವರು ಮಿಸ್ಸಿಂಗ್ ಕೇಸ್ ಸಿಕ್ಕಿಲ್ಲ ಅಂತ ಬಾಯಿ ಮುಚ್ಕೊಂಡಿದ್ದಾರೆ, ತನಿಖೆ ಕೂಡ ಮಾಡಿಲ್ಲ ಧರ್ಮಸ್ಥಳ ಪೊಲೀಸರು, ಬೆಳ್ತಂಗಡಿ ಪೊಲೀಸರು. ಈಗ SIT notice ಕೊಡ್ಬೇಕಾರದು ಇವರಿಬ್ಬರಿಗೆ. ನೀವು SIT ಕೊಟ್ಟಿಲ್ಲ ಅಂತಂದ್ರೆ ನಿಮ್ಮ ಬಟ್ಟೆನ ನಾನು ಬಿಚ್ಚಿಸ್ತೀನಿ, ನಿಮ್ಮ ಬಟ್ಟೆನ SIT ಬಟ್ಟೆ, SIT 20 ಜನರ ಬಟ್ಟೆನ ನಾನು ಬಿಚ್ಚಿಸ್ತೀನಿ, ನಿಮ್ಮನ್ನ ಬ್ರೈನ್ ಮ್ಯಾಪಿಂಗ್ ಹಾಕಿಸ್ತೀನಿ. ಓಕೆ, I don't mind. ಏನು ಐದು FIR ತಾನೆ, ನಾನು ಹೈಕೋರ್ಟ್ಗೆ ಹೋಗ್ತೀನಿ, ನಾನು ಕೇಳ್ತೀನಿ. ಯಾಕೆ ಮೊನ್ನೆ ಇವನು ಹೋಗಿ ಏನೋ ಏನೋ ಅವನೇನೋ ಪಾಟೀಲ್ ಏನಪ್ಪ ಅವನು ಯತ್ನಾಳು ಬಾಯಿಗೆ ಬಂದಂಗೆ ಮಾತಾಡ್ದ, 5 ಲಕ್ಷ ಕೊಡ್ತೀನಿ ಅಂತ. ಆಮೇಲೆ ಅಲ್ಲಿ ಹೋಗಿ ಹೈಕೋರ್ಟಲ್ಲಿ ಹೋಗಿ ಕಾಡಿ ಬೇಡಿ ಸ್ಟೇ ತಗೊಂಬಂದಿದ್ದಾನೆ. ಯತ್ನಾಳ್ ಮಾತಾಡಿ ಸ್ಟೇ ಕೊಡೋದಾಯ್ತು ಅಂತಂದ್ರೆ ನಾವು ಕೇಳ್ತೀವಿ, ನಾವು ಹೋಗಿ ಅಪೀಲ್ ಮಾಡ್ತೀವಿ. Definitely will appeal, ನಮ್ದೇನು ತಪ್ಪಿಲ್ಲ. ಧರ್ಮಸ್ಥಳದ ವಿಚಾರದಲ್ಲಿ ನಾವೆಲ್ಲ ವಿಸಿಲ್ ಬ್ಲೋವರ್ಸು, ನಾವು ಮಾತಾಡೋದೇ ತಪ್ಪು ಅಂದ್ಬಿಟ್ರಾಗಾರ. SIT ಅವರ ನಡೆ ತುಂಬಾ ಕೆಟ್ಟದಾಗಿದೆ. SIT ಅವರು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಕಂಪ್ಲೇನೆಂಟ್ಗಳನ್ನ ಅರೆಸ್ಟ್ ಮಾಡೋದು, ಸಾಕ್ಷಿದಾರಗಳಿಗೆ ಹಿಂಸೆ ಕೊಡೋದು. Thank god ಬಂಗ್ಲೆಗುಡ್ಡಕ್ಕೆ ವಿಠಲ್ ಗೌಡನ್ ಕರ್ಕೊಂಡೋಗಿದ್ದು ತುಂಬಾ ಒಳ್ಳೆ ಕೆಲಸ SIT ಅವರು. ಯಾಕೆ ಅಂತಂದ್ರೆ ಅಟ್ಲೀಸ್ಟು ಅಲ್ಲಿ ಪಳವಳಿಕೆಗಳು ಸಿಕ್ಕಿರೋದು ವಿಡಿಯೋಗ್ರಫಿ ಆಗಿದೆ. There is a proof with SIT that ಅನ್ನೋ there are human remains, huge remains, ರಾಶಿ ರಾಶಿ ಟ್ರ್ಯಾಕ್ಟರ್ ಗಟ್ಟಲೆ ಅಲ್ಲಿ ಹ್ಯೂಮನ್ ರಿಮೇನ್ಗಳು ಬಿದ್ದಿವೆ. ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಅಲ್ಲಿ ಬಿದ್ದಿರುವಂತ ಪಳವಳಿಕೆಗಳಿಗೂ ಧರ್ಮಸ್ಥಳ ಸ್ಟೇಷನ್ ಅಲ್ಲಿ ರಿಜಿಸ್ಟರ್ ಆಗಿರುವಂತ ಮಿಸ್ಸಿಂಗ್ ಕೇಸ್ಗಳು ಎರಡಕ್ಕೂ ಒಂದು ಕನೆಕ್ಷನ್ ಇದೆ. ಮಿಸ್ಸಿಂಗ್ ಕೇಸ್ಗಳ ಬಾಡಿಗಳು ಅಲ್ಲಿ ಸಿಕ್ಕಿವೆ. ಇದನ್ನ ಯಾಕೆ SIT seize ಮಾಡ್ತಾ ಇಲ್ಲ? ಇದನ್ನ ಯಾಕೆ ಧರ್ಮಸ್ಥಳ ಪೊಲೀಸರಿಗೆ ನೋಟಿಸ್ ಕೊಡ್ತಾ ಇಲ್ಲ? ಕಳೆದ 20 ವರ್ಷದಲ್ಲಿ ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸಲ್ಲಿ FIR ಮಾಡಿದವನು, ತನಿಖೆ ಮಾಡಿದವನಿಗೆ ನೋಟಿಸ್ ಕೊಡಬೇಕು. ಅವ್ನು ಸತ್ತಿದ್ರೆ ಓಕೆ, ಬದುಕಿದ್ರೆ ಅವನ್ನ ಕರ್ಕೊಂಡು ಬರಲೇಬೇಕು ನೀವು. ವಿಠ್ಠಲ್ ಗೌಡನಿಗೆ, ಸೌಜನ್ಯ ಅವರ ಮಾವ ವಿಠ್ಠಲ್ ಗೌಡನಿಗೆ, ಬಂಗ್ಲೆಗುಡ್ಡದಲ್ಲಿ ಕರ್ಕೊಂಡು ಹೋದಂತ ವಿಠ್ಠಲ್ ಗೌಡನಿಗೆ ಪೊಲೀಸ್ ಸೆಕ್ಯೂರಿಟಿ ಕೊಡಬೇಕು, ಆತನಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು. ಏನೇ ಸ್ನೇಹಿತರೆ, this is the latest update what I can give. SIT ದಿಕ್ಕು ತಪ್ಪಿ ಕೆಲಸ ಮಾಡ್ತಾ ಇದೆ. SIT ಮತ್ತೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾ ಇದೆ. ನಾನ್ ಸೆನ್ಸ್. ಅಲ್ಲೆಲ್ಲೋ ಬೆಳ್ತಂಗಡಿಲಿ ಒಂದು FIR ಅಂತೆ, ಏನೋ ಏನದು ಹೊಡ್ಕೊಲ್ಲ, ನಮಗೇನೋ ಅಟ್ಯಾಕ್ ಮಾಡಿದ್ರೆ ನಾವು ಸೆಲ್ಫ್ ಡಿಫೆನ್ಸ್ ತಗೊಂತೀವಪ್ಪ, ಅದಕ್ಕೆ FIR. ಆ ಚಿಕ್ಕಬಳ್ಳಾಪುರದಲ್ಲಿ ಅಮಿತ್ ಶಾನ ಕೇಳಿದೆ, ಏನೋ ಏನೋ ಅಲ್ರಿ, ಅಮಿತ್ ಶಾ ಏನೋ ನೋವಾಗಿದ್ರೆ ಅಮಿತ್ ಶಾ ಬಂದು ಕಂಪ್ಲೇಂಟ್ ಕೊಡ್ತಾನೆ. ಯಾವನೋ ಕಂಪ್ಲೇಂಟ್ ಕೊಟ್ರೆ ಇವ್ರು ತಗೊಂಡು FIR ಮಾಡೋದು, ನಮ್ಮಗಳಿಗೆ ನೋಟಿಸ್ಗಳು ಕೊಡೋದು. ಇಲ್ಲಿಂದ ನಾನು ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೀನಿ, ಆಂಧ್ರ ಬಾರ್ಡ್ರಿಗೆ, ಇಲ್ಲಿಂದ ಬೆಂಗಳೂರು ಏನೋ ಬೆಳ್ತಂಗಡಿಗೆ ಹೋಗಿದ್ದೀನಿ. ಅವರುಗಳು ಹರಾಸ್ಮೆಂಟ್, ಲೇ ನೀವು ಏನೇ ಹರಾಸ್ಮೆಂಟ್ ಕೊಟ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿರುವ ಕೆಲವರು ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಮೇಲೆ ಕೂಡ ಇಡಿಗೆ CBIಗೆ ಹೋಗಿದ್ದೆ. ಸದಾಶಿವನಗರಕ್ಕೆ ಎಷ್ಟು ದುಡ್ಡು ಬಂದಿದೆ ಅಂತ ನಾನು ಕೂಡ ಬರ್ದಾಕಿದ್ದೀನಿ. ಓಕೆ, ನಾನೇನು ಸುಮ್ಮನೆ ಅಲ್ಲ, ನನ್ನನ್ನು ಕೆದಕಿದ್ದೀರಾ. ನಾನು ಮಾತ್ರ ಹೇಳ್ತೀನಿ, ಇದಕ್ಕೊಂದು ಗತಿ ಕಾಣಿಲ್ಲ ಅಂತಂದ್ರೆ ನಾನಂತೂ ಬಿಡೋದೇ ಇಲ್ಲ. 5 FIR ಒಬ್ಬ ಏನೋ ಅಡ್ವೊಕೇಟ್ ಮೇಲೆ, ಒಬ್ಬ ವಿಸಿಲ್ ಬ್ಲೋವರ್ ಮೇಲೆ, ಒಬ್ಬ ಸಾಮಾಜಿಕ ಜವಾಬ್ದಾರಿ ಅಂತ ವ್ಯಕ್ತಿ ಮೇಲೆ ನಿನ್ನೆ Bengaluru city police commissioner officer, ಓಹೋ ಹೋ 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 ಯಾವುದೋ ಕಂಟಿಯಾರ ಅಂತೆ, ಯಾರ ನನಗೆ ಗೊತ್ತಿಲ್ಲಪ್ಪ, ಆ ಎಮ್ಮ ಯಾರು ಅಂತ ಗೊತ್ತಿಲ್ಲ ನನಗೆ, ಆ ಕಂಟಿಯಾರ ವಿಚಾರನೂ ಗೊತ್ತಿಲ್ಲ. ಯಾರು ಬರ್ದವನೆ ಹೋಗಿ ಕೇಳಿ. ಇವನು ಲಂಕೇಶ್ ಬರ್ದವನೆ, ಅಗ್ನೀಶ್ ಇವನು ಬರ್ದವನೆ, ಯಾರು ಹಾಯ್ ಬೆಂಗಳೂರು ಬರ್ದವನೆ, ಮೇಲಕ್ಕೆ ಹೋಗಿ ಕೇಳ್ಕೊಂಬನ್ರಿ, ಮೇಲಕ್ಕೆ ಹೋಗಿ ಕೇಳ್ಕೊಂಬನ್ನಿ. ಯಾರು ರವಿ ಬೆಳಗೆರೆ ಬರ್ದಿರೋ ಡಾಕ್ಯುಮೆಂಟ್ ಹಂಗೆ ಇದೆ ಕಂಟಿಯಾರದ ಬಗ್ಗೆ.
ನಾವೇನು ಹೇಳಿಲ್ಲ ಅಲ್ಲಿ. ಹೋಗಿ ಕೇಳ್ಕೊಂಬನ್ನಿ ರವಿ ಬೆಳಗೆರೆ ಯಾಕೆ ಬರ್ದವನೆ ಅಂತ. ನಾನ್ ಸೆನ್ಸ್ ಎಲ್ಲ ಎಲ್ಲ ಅಲ್ಲ. ಎಲ್ಲಿ ನೀವು ಸೂಕ್ಷ್ಮತೆಯನ್ನು ತೋರಿಸ್ಬೇಕು? ಏ ನೀವು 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 ಕಂಪ್ಲೇಂಟ್ ಕೊಟ್ಬಿಟ್ಟು FIR ಮಾಡ್ಬಿಟ್ಟು ನಮಗೆಲ್ಲ ನೋಟಿಸ್ ಕೊಟ್ಬಿಟ್ರೆ ಯಾವನು ಎದುರ್ಕೊಳಲ್ಲ. ನಾವು ಯಾರು ಏನು ತಪ್ಪು ಮಾಡಿಲ್ಲ, will come and answer ಇಟ್ಟು. ನಾಲ್ಕು ಕಡೆ ಆನ್ಸರ್ ಮಾಡಿದ್ದೀನಿ, ಇನ್ನೊಂದು ಕಡೆ ಆನ್ಸರ್ ಮಾಡ್ತೀನಿ. ಅದನ್ನು ತೊಗೊಂಡೋಗಿ ಹೈಕೋರ್ಟಲ್ಲಿ ಹಾಕಿ ನಾನು ಪ್ರಶ್ನೆ ಮಾಡ್ತೀನಿ. Definitely I appeal before High Court of Karnataka to I obtain stay. There is no doubt about it. ನಾನು ಅಪೀಲ್ ಮಾಡ್ತೀನಿ. ಯಾಕಂದ್ರೆ ನಮ್ಮಂಥವ್ರನ್ನ ಪ್ರೊಟೆಕ್ಟ್ ಮಾಡಬೇಕಾದು ನ್ಯಾಯವಾದಿ ಕೆಲಸ. ಇಲ್ಲ ಅಂತಂದ್ರೆ ನೇಪಾಳಲ್ಲಿ ನೋಡಿದಿರಲ್ಲ ಏನಾಗಿದೆ ಅಂತ. ನಿಮಗೆ ನೇಪಾಳ ಗತಿ ಆಗೋವರೆಗೂ ಕರ್ನಾಟಕ ಮತ್ತೆ ಭಾರತವನ್ನ ನೀವು ಬಿಡಲ್ಲ ಪೀಡೆ ಮುಂಡೆ ಮಕ್ಕಳು ಅಂತ ಗೊತ್ತಿದೆ ನನಗೆ. ಅಲ್ಟಿಮೇಟ್ ಆಗಿ want to destroy the peace in society. ಯಾವುದಕ್ಕೆ ನೀವು ಹೋರಾಟ ಮಾಡ್ಬೇಕಾದ್ರು ಬಿಜೆಪಿ ಅವರು? ಲೇ ವಿರೋಧ ಪಕ್ಷವಾಗಿ ಏನಕ್ಕೋ ಲೇ ಅಶೋಕ, ಏ OT Ravi, ಏ ಪ್ರತಾಪ್ ಸಿಂಹ, ಬೆಲೆ ಏರಿಕೆ ಬಗ್ಗೆ ಹೋರಾಟ ಮಾಡಬೇಕು. ನೀವು ಮಾಡ್ತಾ ಇದ್ದೀರನೋ? ಯಾಕಂದ್ರೆ ಬೆಲೆ ಏರಿಕೆ ಮಾಡ್ತಿರೋದೇ ನೀವು, ಕೇಂದ್ರ ಸರ್ಕಾರ. ಒಂದ್ ಕಡೆ ಈ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆ, ನೆಮ್ಮದಿ ಇಲ್ಲ ಜನಗಳಿಗೆ, ಕುಡಿಯೋ ನೀರು ವಿಷ, ತಿನ್ನೋ ಊಟ ವಿಷ, ಅದಕ್ಕೆಲ್ಲ ಪೆಸ್ಟಿಸೈಡ್ಸು, ಯೂರಿಯಾ ಹಾಕಿ ಜನಗಳಿಗೆ ದಿನ ಸಾಯಿಸ್ತೀರಾ. ಬೆಳಗ್ಗೆ ಆದ್ರೆ ಒಂದು ವೈನ್ ಶಾಪ್ಗಳು ಡ್ರಗ್ ದಂಧೆ, ಆಮೇಲೆ ಆಸ್ಪತ್ರೆಗಳು, ಕ್ಲಿನಿಕ್ಗಳು ಕರ್ನಾಟಕದಲ್ಲಿ ಪ್ರತಿದಿನ ಹೆಚ್ಕೊಂತ ಹೋಗ್ತಾ ಇದೆ. ಇಲ್ಲ ಅದು ಬಿಟ್ರೆ ನಿಮ್ಮ ಭ್ರಷ್ಟಾಚಾರ ಹೆಚ್ಕೊಂತ ಹೋಗ್ತೈತೆ. ಹೇಳನಲ್ಲ, ಆ ನೇಪಾಳದಲ್ಲಿ ಬೀದಿನಲ್ಲಿ ಬೀದಿ ಬೀದಿನಲ್ಲಿ ಹೊಡಿತಾರಲ್ಲ, ಆ ದಿನ ಕರ್ನಾಟಕದಲ್ಲಿ ಭಾರತದಲ್ಲಿ ಬಂದೇ ಬರುತ್ತೆ. ಆವತ್ತು ನಿಮಗೆ ನೀವು ಶಾಪ ಹಾಕೊಂತೀರಾ. ನೀವು ಮಾಡ್ತಾರ ಅನ್ಯಾಯಗಳಿಗೆ, ನೀವು ಮಾಡ್ತಾರಂತ ದೌರ್ಜನ್ಯಗಳಿಗೆ ಬೀದಿನಲ್ಲಿ ಹೊಡೆಯೋ ದಿವಸ ದೂರ ದೂರ ಇಲ್ಲ ಕಣಲೇ. ನೀವು ಮಾಡ್ತಾರ ಬೆಲೆ ಏರಿಕೆ ಬಗ್ಗೆ ಮಾತಾಡ್ತಾ ಇಲ್ಲ, ರಿಯಲ್ ಎಸ್ಟೇಟ್ಗಳು ಮಾಡ್ಕೊಂಡು ರೈತರ ಜಮೀನುಗಳನ್ನ ಕಿತ್ಕೊಂಡು ಏರ್ಪೋರ್ಟ್ ಅಂತೆ, ಇವ್ರ ಅಜ್ಜಿ ತಲೆ ಅಂತೆ, ಆಮೇಲೆ ಹೊಸ ಲೇಔಟ್ ಅಂತೆ, ಇವ್ರ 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 ಮನೆಯವ್ರನ್ನ ತಗೊಂಡು ಉಣಕ್ಕೆ ಹೊಸ ಲೇಔಟ್ಗಳು. ರೈತರು ಅನ್ನ ಬೆಳೆಯೋದು ಬೇಡ, ಅನ್ನ ಬೆಳೆಯೋದೆಲ್ಲ ಸರ್ವನಾಶ ಮಾಡ್ಬಿಟ್ಟು ಆ ರೈತರ ಜಮೀನ ಕಿತ್ಕೊಂಡು ಅವ್ರನ್ನ ಬೀದಿಗೆ ಬಿಟ್ಟು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಇವ್ರು ದಂಧೆ ಮಾಡ್ಕೊಂಡು 1400 ಕೋಟಿ ಡಿಕ್ಲೇರ್ಗಳನ್ನ ಮಾಡ್ಕೊಂಡು, ಸಾವಿರಾರು ಕೋಟಿ ಡಿಕ್ಲೇರ್ಗಳನ್ನ ಮಾಡ್ಕೊಂಡು, ಮತ್ತೆ ಮುಗ್ಧ ಜನರನ್ನ ಧರ್ಮದ ಹೆಸರಲ್ಲಿ ದೇವರ ಹೆಸರಲ್ಲಿ ಬೀದಿ ತಗೊಂಬಂದು ಗಲಾಟೆಗಳನ್ನ ಮಾಡ್ಕೊಂಡು ಆ ದೇವರ ಹೆಸರಲ್ಲಿ ಗಲಾಟೆ ಮಾಡ್ತಿರಲ್ಲೋ ನೀವು ಯಾವ ಧರ್ಮ ರಕ್ಷಕರೋ ಬೇವರ್ಸಿಗಳ. ದೇವರನ್ನೋದು ಶಾಂತಿಯ ಸಂಕೇತ, ದೇವರನ್ನೋದು ಒಂದು ನೆಮ್ಮದಿಯ ಸಂಕೇತ, ದೇವರನ್ನೋದು ಒಂದು ಪ್ರಾರ್ಥನೆಯ ಸಂಕೇತ. ಅದನ್ನ ತಗೊಂಬಂದು ಬೀದಿಲಿ ತೋರಿಸಿ ಅವನು ಯಾವನ ಬೇವರ್ಸಿಗಳು ಕಲ್ಲಲ್ಲಿ ಹೊಡೆದು ನೀವು ಅದನ್ನ ಏನ್ ಮಾಡ್ತಾ ಇದ್ದಾರೆ? What is the issue? Burning issue is unemployment, burning issue is ಬೆಲೆ ಏರಿಕೆ, ಬರ್ನಿಂಗ್ ಇಶ್ಯೂ is ಓದ್ತಾರ ಮಕ್ಕಳು ಸಾವಿರಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದ್ತಾರ ಮಕ್ಕಳು, ಇಂಜಿನಿಯರಿಂಗ್ ಮಾಡಿದವ್ರು ಕೆಲಸ ಸಿಗ್ತಾ ಇಲ್ಲ. ಅದ್ರ ಬಗ್ಗೆ ನೀವು ಮಾತಾಡ, ಯಾಕಂದ್ರೆ ನಿಮ್ಮ ಹೆಂಡ್ರು ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ, ಫಾರಿನ್ ಅಲ್ಲಿ ಸೆಟ್ಲ್ ಆಗಿದ್ದಾರೆ. ಕರ್ನಾಟಕವನ್ನು ಹಾಳು ಮಾಡ್ತಾ ಇರೋದು ಒಂದು 120 ಕುಟುಂಬಗಳು. ಎಲ್ಲಾ ಪಕ್ಷದಲ್ಲಿ ಸಿಕ್ಕೊಂಡು ಅವ್ರುಗಳಿಗೆ ಅವ್ರ ಅಧಿಕಾರ ಬೇಕು, ಅವ್ರ ಮಕ್ಕಳಿಗೆ ಅಧಿಕಾರ ಬೇಕು. ಅದು ತಗೊಂಬಂದು ಇವಾಗ ನೋಡಿ, ನಿಖಿಲ್ ಕುಮಾರಸ್ವಾಮಿಗೆ ಅಧಿಕಾರ ಬೇಕು, ಕುಮಾರಸ್ವಾಮಿನೂ ಕರ್ಕೊಂಬಂದು ಬಿಜೆಪಿ ಅಲ್ಲಿ ಪ್ರೊಟೆಸ್ಟ್ ಮಾಡಿಸ್ತಾನೆ. ಅಲ್ಲಿ ರೈತರಿಗೆ ಅನ್ಯಾಯ ಅದನ್ನು ಕುಮಾರಸ್ವಾಮಿ ಕೇಳ್ತಾ ಇಲ್ಲ, ಬೆಲೆ ಏರಿಕೆ ಬಗ್ಗೆ ಕುಮಾರಸ್ವಾಮಿ ಕೇಳ್ತಾ ಇಲ್ಲ. ಅಲ್ಲಿ ಕಾವೇರಿ ನೀರನ್ನು ಕದ್ಕೊಂಬಂದು ಬೆಂಗಳೂರಲ್ಲಿ ಬಿಲ್ಡರ್ಗಳಿಗೆ ಮಾರ್ತಾವ್ರೆ, ಅದ್ರ ಬಗ್ಗೆ ಕುಮಾರಸ್ವಾಮಿ ಕೇಳಲ್ಲ. ಹಾಳಾಗಿ ಹೋಗ್ಲಿ, ಅಲ್ಲಿ ದೇವ್ರ ವಿಚಾರ ಇಟ್ಕೊಂಡು ನೀವು ಗಲಾಟೆಗಳು ಮಾಡ್ಸೋಕೆ ಅವ್ನು ಯಾರೋ ಪುಡಾರಿಗಳು, ಅವ್ನು ಯಾವನ ಕಲ್ಲು ಹೊಡೆದ ಒಬ್ಬ ಪುಡಾರಿ, ಇವರೇ ಬೇಕಾದ್ರೆ ಕಾಸು ಕೊಟ್ಟು ಕಲ್ಲು ಹೊಡ್ಸಿರ್ತಾರೆ, ಇವರೇ ಅದನ್ನ ಗಲಾಟೆ ಮಾಡಿಸಿರ್ತಾರೆ. 172 ಜನ ಬೇರೆ ಬೇರೆ ಡಿಸ್ಟ್ರಿಕ್ಗಳಲ್ಲಿ ಹೋಗಿ ಗಲಾಟೆಗಳು ಮಾಡಿಸಿದ್ದಾರೆ ಅಂತಂದ್ರೆ, ಮತ್ತೆ ಅಲ್ಲಿ ಬಿಜಾಪುರದಲ್ಲಿ ಯಾರೋ ಹಿಂದೂ ಹುಡುಗರ ಕಲ್ಲುಗಳು ಹೊಡೆದ್ರಲ್ಲ, ಅದ್ರ ಬಗ್ಗೆ ಪ್ರೊಟೆಸ್ಟ್ ಆಗಿಲ್ಲ.
I am really pitified. I don't want to, I don't really, I don't understand what's happening ಯಾರ್. ಕಲ್ಲು ಹೊಡಿಯೋ ದಿನ ದೂರ ಇಲ್ಲ ರೀ. ಭಾರತದಲ್ಲಿ ಜನ ಬೀದಿಗೆ ಬಂದು ಕಲ್ಲು ಹೊಡಿಯೋ ದಿನ ದೂರ ಇಲ್ಲ ರೀ, ಬರ್ದಿಟ್ಕೊಳ್ಳಿ. ನಾನು ಈ ಮಾತನ್ನ ತುಂಬಾ ನೊಂದು ಹೇಳ್ತಾ ಇದ್ದೀನಿ. ಧ್ವನಿ ಮಾಡೋ ನಮ್ಮಂಥವ್ರುಗಳ ಮೇಲೆ ಐದೈದು FIR ಮಾಡೋನೆ ಸಿದ್ದರಾಮಯ್ಯ ಸರ್ಕಾರ, DK ಶಿವಕುಮಾರನ್ ಸರ್ಕಾರ, ಹೋಮ್ ಮಿನಿಸ್ಟರ್ ಸರ್ಕಾರ. ಹಂಗಾರೆ ಧ್ವನಿ ಮಾಡೋದು ಈ ದೇಶದಲ್ಲಿ ತಪ್ಪ? ಹಂಗಾರೆ ಕೊಲೆ ಆಗಿದ್ರೆ ಅದನ್ನ ಪ್ರಶ್ನೆ ಮಾಡೋ ತಪ್ಪೇನ್ರಿ? 5 FIR. ನನಗೇನೋ ದುಡ್ಡಿದೆ, ನನಗೇನೋ ಬ್ಯಾಕ್ಗ್ರೌಂಡ್ ಇದೆ, ನಾನು ಹೋಗಿ ಎಕ್ಸ್ಪ್ಲನೇಷನ್ ಕೊಟ್ಟು ಬರ್ತೀನಿ, ಗನ್ಮೆನ್ಗಳನ್ನ ಇಟ್ಕೊಂಡು ಏನೋ ಬಾಯ್ಸ್ಗಳನ್ನ ಇಟ್ಕೊಂಡು ಅಪ್ರೋಚ್ ಮಾಡ್ತೀನಿ. ಅದು ಹೈಕೋರ್ಟ್ ಬಿಟ್ಟು ವಿಚಾರ, ಅದು ಹೈಕೋರ್ಟ್ ನನಗೆ ಸ್ಟೇ ಕೊಡ್ತಾ. Seriously, seriously is going through an emergency. Sorry, ಏನೋ ಡಿಸ್ಕನೆಕ್ಟ್ ಆಗ್ತಾ ಇದೆ. I stop it here. Really ನನಗೂ ಕೂಡ ಬೇಜಾರಾಗ್ತಾ ಇದೆ. ಎಷ್ಟು ಮಾತಾಡೋಕ್ಕಾಗುತ್ತೆ? ನನಗೇನೋ ಹಣ ಇದೆ, ನನಗೇನೋ ಬ್ಯಾಕ್ಗ್ರೌಂಡ್ ಇದೆ, ನಾನು ಬೇಕಾದ್ರೆ ಇವರು 5 FIR ಮಾಡ್ತಾರೆ, 5 FIRಗೂ ನಾನು ಬೆಳ್ತಂಗಡಿಗೆ ಹೋಗಿ ಎಕ್ಸ್ಪ್ಲನೇಷನ್ ಕೊಟ್ಟು ಬಂದೆ. ಆಂಧ್ರ ಬಾರ್ಡರ್ ಚಿಕ್ಕಬಳ್ಳಾಪುರ ಅಲ್ಲಿಗೆ ಹೋಗಿ ಎಕ್ಸ್ಪ್ಲನೇಷನ್ ಕೊಟ್ಟೆ, ಬಾಗೇಪಲ್ಲಿಗೆ. ಇದು ನೆನ್ನೆ ಸೋಲ್ದೇವನಹಳ್ಳಿ ಕೊಟ್ಟಿದ್ರು. ಅವ್ನು ಯಾರೋ ವಿಶ್ವನಾಥ, MLA Vishwanath ಏನೋ ಅವನೇನೋ ಅಂದ್ಬಿಟ್ಟೆ ಅಂತ, ಅವನೇನೋ ದೊಡ್ಡ ಮನುಷ್ಯ ಅಂತಾರೆ. ಆಯ್ತಪ್ಪ, ಅದಕ್ಕೆ ಹೋಗಿ ಎಕ್ಸ್ಪ್ಲನೇಷನ್ ಕೊಟ್ಟೆ. ನೆನ್ನೆ ಬಂದರೆ ಯಾರೋ ಇದು ಕಮಿಷನರ್ ಆಫೀಸ್ ಸೈಬರ್ ಕ್ರೈಮಲ್ಲಿ ಯಾರೋ ಡಾಕ್ಟರ್ ಜೈಮಾಲಾ ಏನೋ ಅಂತೆ, I am actress ಅಂತೆ, ಅದೇನೋ ಗೊತ್ತಿಲ್ಲ, ಕಂಟಿಯಾರ ಅಂತ ಏನೋ ಅಲ್ಲಿ ಹಾಕಿ ಅಲ್ಲೊಂದು ಕಂಪ್ಲೇಂಟ್ ಕೊಟ್ಟಲ್ಲ. ಅದು ಅಮ್ಮ ಯಾರ ಹೆಸರು ಮೆನ್ಷನ್ ಮಾಡಿಲ್ಲ, ಆದ್ರೂ ಪೊಲೀಸರು ಬಂದು ನಂಗೆ ನೋಟಿಸ್ ಕೊಟ್ಟಾರೆ. ಏನಿಯೋ don't worry, ನಿಮ್ಮ ಹರಾಸ್ಮೆಂಟ್ ನಾನೇನು ಬಗ್ಗಲ್ಲ, ನ್ಯಾಯ ಕೇಳ್ತಾ ಇದ್ದೀವಿ. We will stand very strong. ನೀವು ನನ್ನ ಮೇಲೆ FIR ಮಾಡಿಲ್ಲ ಅಂದ್ರೆ ನಾನೆಲ್ಲ ಬಿಟ್ಬಿಟ್ಬಿಡ್ತಾ ಇದ್ದಾರೆ. ನೀವು FIR ಮಾಡಿದ ನಿಮ್ಮನ್ನು ನಾನು ಬಿಡಲ್ಲ ಈಗ. Even I will not spare, I will fight the justice till last. Okay, ಇದು ಲಾಜಿಕಲ್ ಕಂಕ್ಲೂಷನ್ ಹೋಗೋವರೆಗೂ ನಾನು ನಿಮ್ಮನ್ನ ಬಿಡಲ್ಲ. ನಾನಿನ್ನ ಮರೆಯಲಾರೆ, ನಾನಿನ್ನ ಬಿಡಲಾರೆ. ಏನೋ ಏ ಸಾವುಕಾರ, ನಿನ್ನ ಸಂಪತ್ತಿಗೆ ನನ್ನ ಸವಾಲ್. Thank you.